ಹಾಯ್, ನಮಸ್ತೆ ಎಲ್ಲರಿಗೂ. ನಾವು 9ನೇ ತರಗತಿಯ ಭೂಗೋಳಶಾಸ್ತ್ರ ವಿಷಯದಲ್ಲಿ ಬರುವಂತಹ ಅಧ್ಯಾಯವಾರು ಮಾದರಿ MCQಸನ್ನು ನೋಡ್ತಾ ಹೋಗ್ತಿದ್ವಿ. ಇವತ್ತಿನ ಅಧ್ಯಾಯ 26, ಕರ್ನಾಟಕದ ಖನಿಜ ಸಂಪನ್ಮೂಲಗಳು. ಪ್ರಶ್ನೆ 1, ಮ್ಯಾಗ್ನೆಟೈಟ್ ಮತ್ತು ಹೆಮಟೈಟ್ ಎಂಬುವು ಎ ಬಾಸ್ಕೈಟ್ ಅದಿರು, ಬಿ ಮ್ಯಾಂಗನೀಸ್ ಅದಿರು, ಸಿ ಕಬ್ಬಿಣದ ಅದಿರು, ಡಿ ಕ್ರೋಮೈಟ್ ಅದಿರು. ಏನ್ರಿ ಇವು ಮ್ಯಾಗ್ನೆಟೈಟ್ ಮತ್ತು ಹೆಮಟೈಟ್ ಅನ್ನುವಂಥವು? ಆಪ್ಷನ್ ಸಿ ಕಬ್ಬಿಣದ ಅದಿರು. ಈ ಕಬ್ಬಿಣದ ಅದಿರುಗಳಿವು, ಕಬ್ಬಿಣದ ಅದಿರಿನ ವಿಧಗಳು ಮ್ಯಾಗ್ನೆಟೈಟ್ ಮತ್ತು ಹೆಮಟೈಟ್ ಅನ್ನುವಂಥವುಗಳು. ಈ ಕಬ್ಬಿಣದ ಅದಿರನ್ನು ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಅಪಾರ ಕಬ್ಬಿಣದ ಅದಿರಿನ ನಿಕ್ಷೇಪಗಳನ್ನು ಕಾಣ್ತೀವಿ. ಇದು ನಮ್ಮ ರಾಜ್ಯದಲ್ಲೇ ಪ್ರಥಮ ಸ್ಥಾನದೊಳಗೆ ಐತಿ. ಕಬ್ಬಿಣದ ಅದಿರಿನ ನಿಕ್ಷೇಪಗಳನ್ನು ಹೊಂದಿರುವಂತಹ ಸ್ಥಳಗಳೊಳಗೆ ಬಳ್ಳಾರಿ ಜಿಲ್ಲೆ ಪ್ರಥಮ ಸ್ಥಾನದೊಳಗೆ ಇದೆ. ಎರಡನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ. 1, ಪದರು ಶಿಲೆ ಮತ್ತು ರೂಪಾಂತರ ಶಿಲೆಗಳಲ್ಲಿ ಆಕ್ಸೈಡ್ ರೂಪದಲ್ಲಿ ದೊರೆಯುತ್ತದೆ. 2, ಉಕ್ಕಿನ ತಯಾರಿಕೆಯಲ್ಲಿ ಕಾಠಿಣ್ಯತೆ ಹೆಚ್ಚಿಸಲು ಬಳಸುವರು. 3, ಕ್ಯಾಲಿಕೋ ಪ್ರಿಂಟಿಂಗ್ನಲ್ಲಿ ಬಳಸುವರು. 4, ಇದನ್ನು ಬಹುಪಯೋಗಿ ಖನಿಜ ಎನ್ನಲಾಗಿದೆ. ಇವು ಸಂಬಂಧಿಸಿರುವುದು ಆಪ್ಷನ್ ಎ ಕಬ್ಬಿಣ, ಬಿ ಚಿನ್ನ, ಸಿ ತಾಮ್ರ, ಡಿ ಮ್ಯಾಂಗನೀಸ್. ಯಾವ ಒಂದು ಅದಿರಿಗೆ ಅಥವಾ ಖನಿಜಕ್ಕೆ ಈ ಒಂದು ಹೇಳಿಕೆಗಳು ಸಂಬಂಧಿಸಿದವು? ಯಾವುದನ್ನು ನಾವು ಬಹುಪಯೋಗಿ ಖನಿಜ ಅಂತ ಹೇಳಿ ಕರಿತೀವಿ? ಕ್ಯಾಲಿಕೋ ಪ್ರಿಂಟಿಂಗ್ ಒಳಗೆ ಇದನ್ನು ಬಳಸ್ತಾರ. ಉಕ್ಕಿನ ತಯಾರಿಕೆಯೊಳಗೆ ಅದರ ಕಾಠಿಣ್ಯತೆಯನ್ನು ಹೆಚ್ಚಿಸೋಕ್ಕೋಸ್ಕರ ಈ ಒಂದು ಅದಿರನ್ನು ಬಳಸ್ತಾರ. ಎಲ್ಲಿ ಸಿಗ್ತತಿ ಅಂತ ಹೇಳಿದ್ರೆ ಇದು ಪದರು ಶಿಲೆಗಳು ಮತ್ತು ರೂಪಾಂತರ ಶಿಲೆಗಳೊಳಗೆ ಆಕ್ಸೈಡ್ ರೂಪದೊಳಗೆ ಸಿಗುತ್ತೆ. ಯಾವುದದು? Option D manganese. ಇದನ್ನು ಬಹುಪಯೋಗಿ ಖನಿಜ ಅಂತ ಹೇಳಿ ಕರೀತಾರೆ. ಯಾಕಂದ್ರೆ ಅದರ ಉಪಯೋಗಗಳನ್ನು ನೀವು ಇಲ್ಲೇನ ನೋಡ್ಬೋದು. ಇನ್ನು ಮೂರನೇ ಪ್ರಶ್ನೆ, ಅಲ್ಯೂಮಿನಿಯಂ ಲೋಹವನ್ನು ತಯಾರಿಸಲು ಯಾವ ಅದಿರನ್ನು ಬಳಸುತ್ತಾರೆ? ಅಲ್ಯೂಮಿನಿಯಂ ಲೋಹವನ್ನು ತಯಾರಿಸಲು ಯಾವ ಅದಿರನ್ನು ಬಳಸುತ್ತಾರೆ? ಎ ಮ್ಯಾಂಗನೀಸ್, ಬಿ ಸೀಸ, ಸಿ ಬಾಸ್ಕೈಟ್, ಡಿ ಕಬ್ಬಿಣ. ಯಾವ ಅದಿರನ್ನು ಬಳಸ್ಕೊಂಡು ಅಲ್ಯೂಮಿನಿಯಂ ಲೋಹವನ್ನು ತಯಾರು ಮಾಡ್ತಾರ್ರಿ?
ಆಪ್ಷನ್ ಸಿ, ಬಾಸ್ಕೈಟ್ ಅದಿರನ್ನು ಬಳಸ್ಕೊಂಡು ಅಲ್ಯೂಮಿನಿಯಂ ಲೋಹವನ್ನು ತಯಾರಿಸ್ತಾರೆ. ಇದನ್ನು ಸಿಮೆಂಟ್ ಮತ್ತು ಉಕ್ಕು, ವಿದ್ಯುತ್ ತಂತಿಗಳ ತಯಾರಿಕೆಯಲ್ಲೂ ಕೂಡ ಬಳಸ್ತಾರೆ. ಬಾಸ್ಕೈಟನ್ನು ಸಿಮೆಂಟ್ ತಯಾರಿಕೆಯೊಳಗೆ, ಉಕ್ಕಿನ ತಯಾರಿಕೆ, ವಿದ್ಯುತ್ ತಂತಿಗಳ ತಯಾರಿಕೆಗಳಲ್ಲಿ ಬಾಸ್ಕೈಟನ್ನು ಬಳಸ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, KGF ಗಣಿ ಪ್ರದೇಶದಲ್ಲಿ ಇರುವಂತಹ ನಾಲ್ಕು ಪ್ರಮುಖ ಗಣಿಗಳೆಂದರೆ? KGF ಐತಲ್ರಿ, ಅಲ್ಲಿ ನಾಲ್ಕು ಪ್ರಮುಖ ಗಣಿಗಳಿದಾವು, ಅವು ಯಾವ್ಯಾವು ಅನ್ನೋದು ಪ್ರಶ್ನೆ. ಆಪ್ಷನ್ ಎ ನಂದಿದುರ್ಗ, ಉರಿಗಾಮ್, ಚಾಂಪಿಯನ್ ರೀಫ್, ಮೈಸೂರು ಗಣಿ. ಬಿ ನಂದಿದುರ್ಗ, ಹುಲಿದುರ್ಗ, ಚಾಂಪಿಯನ್ ರೀಫ್, ಮಂಡ್ಯ ಗಣಿ. ಸಿ ನಂದಿದುರ್ಗ, ಹುಲಿದುರ್ಗ, ಉರಿಗಾಮ್, ಮಂಡ್ಯ ಗಣಿ. ಡಿ ನಂದಿದುರ್ಗ, ಉರಿಗಾಮ್, ಚಾಂಪಿಯನ್ ರೀಫ್ ಮತ್ತು ಮಂಡ್ಯ ಗಣಿ. ಯಾವುದು ಇದಕ್ಕೆ ಸರಿಯಾದಂತಹ ಉತ್ತರ? KGF ಚಿನ್ನದ ಗಣಿ ಪ್ರದೇಶದಲ್ಲಿ ಇರುವಂತಹ ಇತರ ಪ್ರಮುಖ ಗಣಿಗಳು ಯಾವುವು? ಆಪ್ಷನ್ ಎ ನಂದಿದುರ್ಗ, ಉರಿಗಾಮ್ ಮತ್ತು ಚಾಂಪಿಯನ್ ರೀಫ್ ಹಾಗೂ ಮೈಸೂರು ಗಣಿ. ಇವು KGF ಅಲ್ಲೇ ಗಣಿ ಪ್ರದೇಶದಲ್ಲೇ ಬರುವಂತಹ ಇತರ ನಾಲ್ಕು ಪ್ರಮುಖ ಗಣಿಗಳಾಗಿದ್ದವು. ಇದರೊಳಗೆ ಈ ಚಾಂಪಿಯನ್ ರೀಫ್ ಅನ್ನುವಂತಹ ಒಂದು ಗಣಿ ಅತ್ಯಂತ ಆಳವಾದಂತಹ ಚಿನ್ನದ ಗಣಿಯಾಗಿದೆ. ಇದರ ಆಳ ಎಷ್ಟಿದೆ ಅಂತ ಹೇಳಿದ್ರೆ 3217 ಮೀಟರ್ಗಳಷ್ಟು ಆಳವಾಗಿ ಇದೆ. ಈಗ ಈ ಒಂದು ಚಾಂಪಿಯನ್ ರೀಫ್ ಚಿನ್ನದ ಗಣಿಯಲ್ಲಿ ಗಣಿಗಾರಿಕೆ ಏನಾಗಿದೆ ಅಂದ್ರೆ ಸ್ಥಗಿತಗೊಂಡಿದೆ. ಇದರ ಬದಲಾಗಿ ಮತ್ತೆ ಎಲ್ಲಿ ಮುಂದುವರೆದಿದೆ ಅಂತ ಹೇಳಿದ್ರೆ ಹಟ್ಟಿ ಪ್ರದೇಶದಲ್ಲಿ ಈ ಒಂದು ಚಿನ್ನದ ಗಣಿಗಾರಿಕೆ ಮುಂದುವರೆದಿದೆ. ನೆಕ್ಸ್ಟ್ ಪ್ರಶ್ನೆ, KGF ಅಸ್ತಿತ್ವಕ್ಕೆ ಬಂದಿದ್ದು ಯಾವಾಗ ರೀ? ಆಪ್ಷನ್ ಎ 1885, ಬಿ 1880, ಸಿ 1888, ಡಿ 1890. ಯಾವುದು ಸರಿಯಾದ ಉತ್ತರ ಇದಕ್ಕೆ? ಆಪ್ಷನ್ ಎ 1885ರೊಳಗೆ KGF ಅಸ್ತಿತ್ವಕ್ಕೆ ಬಂದಿತ್ತು. ಇನ್ನು ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೊದಲು ಚಿನ್ನದ ಗಣಿಗಾರಿಕೆ ಪ್ರಾರಂಭಿಸಿದವರು ಯಾರು? A John Reef, B John Taylor, C Walter, D Richard. ಯಾರು ಕರ್ನಾಟಕದೊಳಗೆ ದೊಡ್ಡ ಪ್ರಮಾಣದೊಳಗೆ ಮೊದಲು ಚಿನ್ನದ ಗಣಿಗಾರಿಕೆಯನ್ನು ಪ್ರಾರಂಭಿಸ್ತಾರ್ರಿ?
ಆಪ್ಷನ್ ಬಿ ಜಾನ್ ಟೇಲರ್ ಎಂಬುವರು ಕರ್ನಾಟಕದೊಳಗೆ ದೊಡ್ಡ ಪ್ರಮಾಣದೊಳಗೆ ಚಿನ್ನದ ಗಣಿಗಾರಿಕೆಯನ್ನು ಪ್ರಾರಂಭ ಮಾಡಿದವರು. ಇನ್ನು ಏಳನೇ ಪ್ರಶ್ನೆ, ಮಿಶ್ರ ಲೋಹವಾಗಿ ಬಳಸುವ ಅದಿರು ಯಾವುದು? ಯಾವ ಅದಿರನ್ನು ಮಿಶ್ರ ಲೋಹವಾಗಿ ಬಳಸ್ತೀವಿ? ಎ ಬಾಸ್ಕೈಟ್, ಬಿ ತಾಮ್ರ, ಸಿ ಅಲ್ಯೂಮಿನಿಯಂ, ಡಿ ಮ್ಯಾಂಗನೀಸ್. ಯಾವುದನ್ನು ನಾವು ಮಿಶ್ರಲೋಹವಾಗಿ ಬಳಸ್ತೀವಿ ರೀ? ಆಪ್ಷನ್ ಡಿ ಮ್ಯಾಂಗನೀಸ್ ಇತ್ತಲ್ಲ, ಈ ಮ್ಯಾಂಗನೀಸ್ ಅದಿರನ್ನು ಮಿಶ್ರಲೋಹವಾಗಿ ಬಳಸ್ತೀವಿ ನಾವು. ಎಂಟನೇ ಪ್ರಶ್ನೆ, ಭಾರತದ ಯಾವ ರಾಜ್ಯ ಚಿನ್ನದ ನಾಡು ಎಂದು ಹೆಸರಾಗಿದೆ? ಯಾವ ರಾಜ್ಯವನ್ನು ಚಿನ್ನದ ನಾಡು ಅಂತ ಹೇಳಿ ಕರಿತೀವಿ ನಾವು? ಕೇರಳನ, ಕರ್ನಾಟಕನ, ತಮಿಳುನಾಡ, ಗೋವಾನ? ಕರ್ನಾಟಕ ಚಿನ್ನದ ನಾಡು ಅಂತ ಹೇಳಿ ಕರಿತೀವಿ. ಇವಿಷ್ಟು ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಮಾದರಿ ಪ್ರಶ್ನೆಗಳು. ಮತ್ತೆ ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ಬರ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.